ಕೋವಿಡ್ ಭಯ ಬೇಡ, ಎಚ್ಚರಿಕೆ ಇರಲಿ.
ಕೋವಿಡ್ ಹತ್ತೊಂಬತ್ತು ಹೊಸ ತಳಿಯನ್ನು ಈಗಾಗಲೇ ಕೇರಳ ರಾಜ್ಯದಲ್ಲಿ, ಮಹಾರಾಷ್ಟ್ರದಲ್ಲಿ ಈಗಾಗಲೇ ಹೊಸ ತಳಿಯ ಪ್ರಕರಣಗಳು ವರದಿ ಆಗ್ತಾ ಇರೋದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ.
ಕೋವಿಡ್ ಬಗ್ಗೆ ಆತಂಕ ಬೇಡ, ಕೋವಿಡ್ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಿ, ಜ್ವರ ಕೆಮ್ಮು ಕಾಣಿಸಿಕೊಂಡರೆ ತಕ್ಷಣ ತಪಾಸಣೆ ಮಾಡಿಸಿಕೊಳ್ಳಿ. ರಾಜ್ಯ ಸರ್ಕಾರದ ನಿರ್ದೇಶನದಂತೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಕೋವಿಡ್ ನೈನ್ಟೀನ್ ತಪಾಸಣೆ ಪ್ರಾರಂಭವಾಗಿದೆ ಎಂದು ಜಿಲ್ಲಾ ಅರಳುಗುಪ್ಪೆ ಮಲ್ಲೇಗೌಡ ಆಸ್ಪತ್ರೆ ಜಿಲ್ಲಾ ಶಸ್ತ್ರ ಚಿಕಿತ್ಸಕರಾದ ಡಾಕ್ಟರ್ ಮೋಹನ್ ಕುಮಾರ್ ಅವರು ತಿಳಿಸಿದ್ದಾರೆ.
ಜಗತ್ತಿನಾದ್ಯಂತ ಇದೇ ತಳಿಯ ಸ್ಟ್ರೈನ್ಗಳೇನಿದೆ ತುಂಬ ಅಪಾಯಕಾರಿಯಾಗಿ ಏನು ಇರಲಿಲ್ಲ. ಮತ್ತು ನಮ್ಮ ಭಾರತ ದೇಶದಲ್ಲಿ ವ್ಯಾಕ್ಸಿನೇಷನ್ ಎಫೆಕ್ಟಿವ್ ಆಗಿದೆ. ಅದ್ರ ಜೊತೆಯಲ್ಲೂ ಜನಸಾಮಾನ್ಯರಲ್ಲೂ ಕೂಡ immunity level, Covid immunity level ಚೆನ್ನಾಗೇ ಇದೆ. ಸೊ ಅದಕ್ಕೆ ಎಲ್ಲರನ್ನೂ ಯಾರೂ ಗಾಬರಿ ಆಗ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಆದರೆ ಜಾಗೃತೆ ಮಾಡಲೇಬೇಕಾಗತ್ತೆ. ಜಾಗೃತೆ ಮಾಡೋದು ಅಂತಂದರೆ ಏನು ಅಂತಂದರೆ, ಯಾರಿಗೆ ಶೀತ ಜ್ವರ ಬರುತ್ತೆ ಅವರು ಮಾಸ್ಕ್ ಧರಿಸ್ತಕ್ಕಂಥದ್ದು, ಬೇರೆಯವ್ರಿಗೆ ಹರಡದೆ ಹರಡದೆ ಇರಂಗೆ ನೋಡ್ತಕ್ಕಂಥದ್ದು ಅವರ ರೆಸ್ಪಾನ್ಸಿಬಿಲಿಟಿ, ಸಾರ್ವಜನಿಕರ ರೆಸ್ಪಾನ್ಸಿಬಿಲಿಟಿ ಆಗುತ್ತೆ. ಅದ್ರ ಜೊತೆಗೆ ನಾವು ಯಾರಿಗೆ ಇಮ್ಯುನಿಟಿ ಲೆವೆಲ್ ಕಡಿಮೆ ಇರುತ್ತೆ, ಈಗ ಪೇಷಂಟ್ ಡಯಾಲಿಸಿಸ್ನಲ್ಲಿರ್ತಕ್ಕಂಥ ಪೇಷಂಟ್ಗಳು, ತುಂಬ ದಿನಗಳಿಂದ ಯಾವುದು ಹೆಚ್ಚಿನ ದಿನಗಳಿಂದ ಇರ್ತಕ್ಕಂಥ ಕಾಯಿಲೆ ಸಫರ್ ಮಾಡ್ತಾ ಇರೋರು, ಟಿ ಬಿ ಇರ್ತಕ್ಕಂಥವ್ರು, ಎಚ್ ಐ ವಿ ಇರ್ತಕ್ಕಂಥವ್ರು, ಅಥವಾ ಬೇರೆ ಲ್ಯುಕೀಮಿಯಾ ಅಥವಾ ಬ್ಲಡ್ ಕ್ಯಾನ್ಸರ್ಗಳು, ಬೇರೆ ಕ್ಯಾನ್ಸರ್ ಚಿಕಿತ್ಸೆ ಪಡಿತಕ್ಕಂಥವ್ರು, ಇವರೆಲ್ಲರನ್ನೂ ತಮ್ಮನ್ನು ತಾವು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೋಸ್ಕರ, ಮತ್ತು ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟಂಥವ್ರು ಎಲ್ಲರೂ ಮಾಸ್ಕ್ನ ಧರಿಸ್ಬೇಕು ಅಂತ ನಾವು ಈ ಮೂಲಕ ಮನವಿ ಮಾಡ್ಕೊಳ್ತೀವಿ. ಪ್ಯಾನಿಕ್ ಆಗ್ತಕ್ಕಂಥ ಅಗತ್ಯ ಇರೋದಿಲ್ಲ. ಇದು ಸಾವ ಸರ್ವೇ ಸಾಮಾನ್ಯವಾಗಿ ಬರ್ತಕ್ಕಂಥ ಇನ್ಫ್ಲೂಯೆನ್ಸಾ ಅಥವಾ ವಿಷಮಶೀತ ಜ್ವರ ಅಂತ ಏನು ಹೇಳ್ತೀವಿ, ಅದು ಬಂದಂಗೆ ತನ್ನಿಂದ ತಾನು ಬಂದು ಹೋಗ್ತಕ್ಕಂಥ ಒಂದು ಇದಾಗಿರ ಕಾಯಿಲೆ ಆಗಿರ್ತದೆ. ಸೊ ಯಾರಿಗಾದರೂ ಉಸಿರಾಟದ ತೊಂದರೆ, ಅಪರೂಪಕ್ಕೊಮ್ಮೆ ಇಮ್ಯುನಿಟಿ ಲೆವೆಲ್ ಕಡಿಮೆ ಇರ್ತಕ್ಕಂಥವ್ರಿಗೆ ಉಸಿರಾಟದ ಸಮಸ್ಯೆ ಶುರುವಾದರೆ ತಕ್ಷಣ ಬಂದು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಟ್ರೀಟ್ಮೆಂಟ್ ತಗೋಬೇಕು.
ಮಾಧ್ಯಮ ಹೇಳಿಕೆ ನೀಡಿರುವ ಅವರು, ಕೋವಿಡ್ ನೈನ್ಟೀನ್ ಕಾಯಿಲೆ ಎದುರಿಸಲು ಜಿಲ್ಲಾಸ್ಪತ್ರೆ ಸನ್ನದ್ಧವಾಗಿದೆ. ಆರು ಕೆಎಲ್ ಸಾಮರ್ಥ್ಯದ oxygen tank, P S I plant, ಇನ್ನೂರ ಇಪ್ಪತ್ತು ಜಂಬೂ ಸಿಲಿಂಡರ್ ಆಕ್ಸಿಜನ್ ಶೇಖರಣೆ, ಇನ್ನೂರ ಇಪ್ಪತ್ತಕ್ಕಿಂತ ಹೆಚ್ಚು ಹಾಸಿಗೆ, ನಲವತ್ತ್ಮೂರು ವೆಂಟಿಲೇಟರ್, ಇಪ್ಪತ್ತೆಂಟು ಐಸಿಯು ಹಾಸಿಗೆ, ಹದಿನಾಲ್ಕು ಆಂಬುಲೆನ್ಸ್ ತಯಾರಾಗಿದೆ ಎಂದು ಹೇಳಿದ್ದಾರೆ.
ಆಸ್ಪತ್ರೆಗಳು ಈಗಾಗಲೇ ಸನ್ನದ್ಧವಾಗಿದ್ದಾವೆ. ಜಿಲ್ಲಾಸ್ಪತ್ರೆ ಹೇಳೋದಾದರೆ ಆರು ಸಿಕ್ಸ್ ಕೆ ಎಲ್ ಸಾಮರ್ಥ್ಯದ ಆಕ್ಸಿಜನ್ ಟ್ಯಾಂಕ್ ಇದೆ, ಅದ್ರ ಜೊತೆಗೆ ಪಿ ಎಸ್ ಎ ಪ್ಲಾಂಟ್ ಇದೆ, ಅದ್ರ ಜೊತೆಗೆ ಇನ್ನೂರ ಇಪ್ಪತ್ತು ಜಂಬೋ ಸಿಲಿಂಡರ್ಗಳಲ್ಲಿ ಆಕ್ಸಿಜನ್ನ ನಾವಾಗಲೇ ಶೇಖರಣೆ ಮಾಡಿಟ್ಟಿದ್ದೀವಿ. ಅದ್ರ ಜೊತೆಗೆ ಇನ್ನೂರ ಇಪ್ಪತ್ತಕ್ಕಿಂತ ಹೆಚ್ಚು ಬೆಡ್ಗಳು ನಮಗೆ ಆಕ್ಸಿಜನೇಟೆಡ್ ಬೆಡ್ಗಳಿದ್ದಾವೆ. ಜೊತೆಗೆ ನಲವತ್ತ ಮೂರು ವೆಂಟಿಲೇಟರ್ಗಳು ನಮ್ಮಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಇಪ್ಪತ್ತೆಂಟು I C U ಬೆಡ್ಗಳನ್ನ ನಾವೀಗಾಗಲೇ ಕಾಯ್ದಿರಿಸಿ ಅಂದರೆ ಇಟ್ಕೊಂಡಿದ್ದೀವಿ. ಸೊ ಯಾ ಅಕಸ್ಮಾತ್ ಯಾವ್ದಾದ್ರು ತೀವ್ರ ತಳಿಯ ತೀವ್ರ ರೋಗ ರೋಗದ ಚಿಹ್ನೆಗಳು ಕಂಡು ಬಂದರೆ ಚಿಕಿತ್ಸೆ ಕೊಡೋದಕ್ಕೆ ಔಷಧಗಳು ಎಲ್ಲನೂ ಕೂಡ ನಾವು ಈಗಾಗಲೇ ದಾಸ್ತಾನು ಇಟ್ಟಿದ್ದೀವಿ. ಎನ್ ನೈಂಟಿ ಫೈವ್ ಮಾಸ್ಕ್ ಆಗ್ಬೋದು, ಈಗಾಗಲೇ ನಾವು ಎಲ್ಲ ಹೆಲ್ತ್ ಪ್ರೊಫೆಷನಲ್ ಎಲ್ಲನೂ ನಾವು ಮೊದಲನೇದಾಗಿ ಟ್ರಿಪಲ್ ಲೇಯರ್ ಮಾಸ್ಕ್ ಸಾಕಾಗುತ್ತೆ ಇದಕ್ಕೆ. ಟ್ರಿಪಲ್ ಲೇಯರ್ ಮಾಸ್ಕ್ನ ಈಗಾಗಲೇ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಮತ್ತು ಅರವತ್ತು ವರ್ಷದಿಂದ ಮೇಲ್ಪಟ್ಟವ್ರಿಗೆಲ್ರಿಗೂ ಉಪಯೋಗಿಸ್ಲಿಕ್ಕೆ ನಾವು ಈಗಾಗಲೇ ನಿರ್ದೇಶನ ನೀಡಿದ್ದೀವಿ. ಸೊ ಅಗತ್ಯ ಬಿದ್ದರೆ ಎನ್ ನೈಂಟಿ ಫೈವ್ ಮಾಸ್ಕ್ ಆಗಲಿ, ಪಿ ಪಿ ಕಿಟ್ಗಳಾಗಲಿ, ಈಗಾಗಲೇ ನಮ್ಗೆ ಸಾಕಷ್ಟು ದಾಸ್ತಾನು ಇದೆ ಇವಾಗ. ಸೊ ಅದನ್ನು ಉಪಯೋಗಕ್ಕೆ ಈಗ ಉಪಯೋಗ ಮಾಡ್ತಕ್ಕಂಥ ಅಗತ್ಯ ಇಲ್ಲ ಅಂತ ನಾವು ಮನ್ಕೊಂಡು ಈಗೇನು ಯೂಸ್ ಮಾಡ್ತಾ ಇಲ್ಲ. ಬಟ್ ಅಗತ್ಯ ಬಿದ್ದಲ್ಲಿ ನಾವೆಲ್ಲ ಚಿಕಿತ್ಸೆಗಳನ್ನ ಕೊಡೋದಕ್ಕೆ ನಾವು ಸನ್ನದ್ಧರಾಗಿದ್ದೀವಿ ಅಂತ ಈ ಮೂಲಕ ಹೇಳ್ತಿದ್ದೀನಿ.